ಸೊ ನೀವು ಅಪ್ಲೋಡ್ ಮಾಡ್ತಕ್ಕಂಥ ವಿಧಾನ ಆಗಿರ್ಬೋದು, ಸೊ ನೀವು ಯಾವ ಯೂಟ್ಯೂಬ್ ಆ್ಯಪಲ್ಲಿ ಅಪ್ಲೋಡ್ ಮಾಡ್ತೀರಾ ಅಥವಾ ಕ್ರೋಮಲ್ಲಿ ಅಪ್ಲೋಡ್ ಮಾಡ್ತೀರಾ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲೇನಾಗುತ್ತೆ ಅಂದರೆ, ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಾದ್ರೆ ಆದಷ್ಟು ಕ್ರೋಮ್ ಆ್ಯಪ್ ಮುಖಾಂತರ ನೀವು ಅಪ್ಲೋಡ್ ಮಾಡಿ. ಯಾಕಂದರೆ ನೀವೇನು ಒರಿಜಿನಲ್ ಕಂಟೆಂಟ್ ಕ್ವಾಲಿಟಿ ಇರ್ತದೆ ಅದು ವಿಡಿಯೋ, ಸೇಮ್ ಅದೇ ಥರನೇ ಒಂದು ವಿಡಿಯೋ ಕ್ರೋಮಲ್ಲಿ ಸಹ ಅಪ್ಡೇಟ್ ಆಗುತ್ತೆ. ಯಾಕಂದರೆ ನೀವು ಯೂಟ್ಯೂಬಲ್ಲಿ ಹಾಕೋದ್ರಿಂದ ನೀವು ಕ್ರೋಮಲ್ಲಿ ಹಾಕಬೇಕಾಗುತ್ತೆ. ಕ್ರೋಮಲ್ಲಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನೀವೇನು ಕ್ವಾಲಿಟಿ ಇದೆಯೋ ಆ ಒಂದು ಕ್ವಾಲಿಟಿ ಅದೇ ಥರ ಬರುತ್ತೆ. ಇನ್ನೊಂದು, ಕ್ರೋಮಲ್ಲಿ ಯಾವ ಥರ ನಾನು ಅಪ್ಲ ನಮ್ಮ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕನ್ನೋದು ಈ ಒಂದು ವೀಡಿಯೋದಲ್ಲಿ ಸಹ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಸೊ ಇನ್ನೊಂದು ಏನಾಗುತ್ತೆ ಅಂದರೆ, ಇಲ್ಲಿ ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ ಅಂದರೆ ಕಾಪಿ ಪೇಸ್ಟ್ ಮಾಡ್ತಾರೆ. ಅಂದರೆ ಕಾಪಿ ರೈಟ್ ಬಂದರೂ ಪರವಾಗಿಲ್ಲ, ನಮಗೆ ವ್ಯೂಸು ಸಬ್ಸ್ಕ್ರೈಬರ್ಸ್ ಬರಬೇಕು ಅಂತ ಕೆಲವರು ಇರ್ತಾರೆ. ಸೊ ಆ ಒಂದು ಕಂಟೆಂಟ್ಗೆ ಯಾವತ್ತೂ ಕೈ ಹಾಕೋದಕ್ಕೆ ಹೋಗ್ಬೇಡ್ರಿ. ನಿಮ್ಮ ಚಾನಲ್ ಪರ್ಮನೆಂಟಾಗಿ ಡಿಲೀಟ್ ಆದರೂ ಆಗಬಹುದು. ಸೊ ಆದಷ್ಟು ನಿಧಾನ ಆದರೂ ಪರವಾಗಿಲ್ಲ, ಒಂದು ತಿಂಗಳು, ಎರಡು ತಿಂಗಳು, ಒಂದು ವರ್ಷ ಅಥವಾ ಎರಡು ವರ್ಷ ತಗೊಳ್ಳಿ, ತಲೆ ಕೆಡಿಸ್ಕೊಬೇಡಿ. ನಿಧಾನವಾಗಾದರೂ ಸ್ವಂತ ಒಂದು ಕಾಲ ಮೇಲೆ ನಾವು ಏನು ನಿಂತ್ಕೋಬೇಕು ಅಂತ ಅನ್ಕೋತೀವೋ, ಸ್ವಂತ ಚಾನಲ್ ಓನಾಗಿ ಆಗಲಿ, ತೊಂದರೆ ಇಲ್ಲ. ನಿಧಾನವಾಗಿ ಪ್ರಗತಿ ಆಗಲಿ, ನಿಧಾನವಾಗಿ ಚಾನಲ್ ಗ್ರೋತ್ ಆಗಲಿ, ತಲೆ ಕೆಡಿಸ್ಕೋಬೇಡಿ. ಬಟ್ ಪ್ರಯತ್ನ ಅನ್ನೋದು ನಿರಂತರವಾಗಿರಬೇಕಾಗುತ್ತೆ. ನಿಮ್ಮ ಪ್ರಯತ್ನ ನಿರಂತರವಾಗಿದ್ದರೆ ಯಶಸ್ಸು ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ. ಸೊ ನೀವು ಮಾಡ್ತಕ್ಕಂಥ ಮಿಸ್ಟೇಕ್ಸು, ಕಾಮನಾಗಿ ಮಾಡ್ತಕ್ಕಂಥ ಮಿಸ್ಟೇಕ್ಸು ಇಲ್ಲಿ ನೋಡೋದಾದರೆ, ನಾವು ತಮ್ನೇಲ್ನ ನಾವು ಸರಿಯಾಗಿ ಅಪ್ಲೋಡ್ ಮಾಡಿರಲ್ಲ, ತಮ್ನೇಲ್ ಸರಿಯಾಗಿ ಹಾಕಿ ಬಂದಿರೋದಿಲ್ಲ. ಸೊ ನೀವು ಏನು ಯೂಟ್ಯೂಬ್ನ ಬಿಗಿನರ್ಸ್ ಏನಿದ್ದೀರ, ಯಾವ ಥರ ನಾವು ಅಪ್ಲೋಡ್ ಮಾಡ್ಕೋಬೇಕು ವೀಡಿಯೋಸ್ ಅನ್ನೋದು ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ. ಬಟ್ ಪಿಕ್ಸಾರ್ಟಲ್ಲಿ ನೀವು ತಮ್ನೇಲ್ನ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಒಂದು ಬೆಸ್ಟ್ ಆ್ಯಪು ನನಗೆ ಗೊತ್ತಿರ್ತಕ್ಕಂಥ ಪ್ರಕಾರ. ಇನ್ನೂ ಕೆಲವರೆಲ್ಲ ಹೇಳಿರ್ತಾರೆ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಬಟ್ ತಮ್ನೇಲ್ ನೋಡಿದ ತಕ್ಷಣ ಅಟ್ರಾಕ್ಟಿವ್ ಆಗಿರಬೇಕು. ಸೊ ತಮ್ನೇಲಲ್ಲಿ ಏನೋ ಇದೆ ಅನ್ನೋ, ವೀಡಿಯೋದಲ್ಲಿ ಏನೋ ಇದೆ ಅನ್ನೋ ಕ್ಯೂರಿಯಾಸಿಟಿ ಇರಬೇಕು. ಆ ವೀಡಿಯೋದಲ್ಲಿ ಏನೂ ಇಲ್ಲ ಅನ್ನೋ ತಲೆ ಕೆಡಿಸ್ಕೋಬೇಡಿ. ಬಟ್ ತಮ್ನೇಲ್ ನೋಡಿದ ತಕ್ಷಣ ಅವ್ರಿಗೆ ಅಟ್ರಾಕ್ಟಿವ್ ಆಗಿ ಆ ವಿಡಿಯೋ ಓಪನ್ ಮಾಡಿ ನೋಡೇಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಬರಬೇಕು, ಆ ಥರ ಇರಬೇಕು. ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ನಾವು ಕ್ವಾಲಿಟಿ ಇರ್ತಕ್ಕಂಥದ್ದು, ಒಂದು ಕಂಟೆಂಟ್ ಇರ್ತಕ್ಕಂಥದ್ದು ಒಂದು ವೀಡಿಯೋನ ಮಾಡಿರ್ತೀವಿ, ಆದರೆ ತಮ್ನೇಲ್ ನೋಡಿದ ತಕ್ಷಣ ಕೆಲವರಿಗೆ ಬೇಜಾರಾಗ್ಬಿಟ್ಟಿರುತ್ತೆ, ಸ್ಕಿಪ್ ಮಾಡಿಬಿಡ್ತಾರೆ. ಇದರಿಂದ ಏನಾಗುತ್ತೆ, ವ್ಯೂಸ್ ಸಂಖ್ಯೆ ಕಡಿಮೆ ಬರುತ್ತೆ. ಸೊ ತಾವು ಆದಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಾದ್ರೆ ಕ್ರೋಮ್ನ ಯೂಸ್ ಮಾಡಿ. ಕ್ರೋಮಲ್ಲಿ ಯೂಸ್ ಮಾಡಬೇಕಾದ್ರೆ ನೆಕ್ಸ್ಟು ನೀವು ಆದಷ್ಟು ಟೈಮಿಂಗ್ಸ್ನ ನೋಡಿ, ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಿದ್ರೆ ಆಡಿಯನ್ಸ್ ಜಾಸ್ತಿ ಯಾವಾಗ ಸಿಗ್ತಾರೆ ನಮಗೆ. ಮೇಜರಾಗಿ ಒಂದು ಈವ್ನಿಂಗ್ ಟೈಮ್ ನಮಗೆ ಆಡಿಯನ್ಸ್ ಜಾಸ್ತಿ ಸಿಗ್ತಾರೆ ಯೂಟ್ಯೂಬಲ್ಲಿ. ಸೊ ಮಧ್ಯಾಹ್ನ ಎಲ್ಲ ಕಡಿಮೆ ಇರುತ್ತೆ. ಸೊ ಆಡಿಯನ್ಸ್ ಬೇಸ್ ಮೇಲೆ ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಎಷ್ಟು ಒಂದು ಐದು ಒಂದು ಆರು ಗಂಟೆಯಿಂದ ಸ್ಟಾರ್ಟ್ ಆದರೆ ಒಂದು ಒಂಬತ್ತು ಹತ್ತು ಗಂಟೆ ಒಳಗಡೆ ನಾವು ವೀಡಿಯೋಸ್ ಅಪ್ಲೋಡ್ ಮಾಡಿ ಬಿಟ್ಬಿಡ್ಬೇಕು. ಯಾಕಂದರೆ ಈ ಒಂದು ಟೈಮಲ್ಲಿ ಹೆಚ್ಚಿನ ಜನರು ಒಂದು ಮೊಬೈಲನ್ನು ಬಳಕೆ ಮಾಡ್ತಾ ಇರ್ತಾರೆ. ಅದರಲ್ಲೂ ಸಹ ಒಂದು ಒಂದು ಆಫೀಸ್ ಕೆಲಸ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲ ಒಂದು ಕೆಲಸವನ್ನು ಮುಗಿಸ್ಕೊಂಬಂದು ರಿಲ್ಯಾಕ್ಸ್ ಮೂಡಲ್ಲಿ ಇರ್ತಾರೆ. ಸೊ ಇಂಥ ಟೈಮಲ್ಲಿ ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ನಮ್ಮ ಒಂದು ವೀಡಿಯೋಸ್ಗೆ ಹೆಚ್ಚಿನ ಒಂದು ವ್ಯೂಸ್ ಬರುತ್ತೆ, ಹೆಚ್ಚಿನ ಒಂದು ಸಬ್ಸ್ಕ್ರೈಬರ್ಸ್ ಬರ್ತಾರೆ, ನಮ್ಮ ಚಾನಲ್ ಸಹ ಗ್ರೋತ್ ಆಗುತ್ತೆ.
ಸೊ ಇನ್ನು ನೆಕ್ಸ್ಟು ಏನಂದರೆ, ನೀವು ಕ್ರೋಮಲ್ಲಿ ಅಪ್ಲೋಡ್ ಮಾಡಬೇಕಾದ್ರೆ ಕೆಲವೊಂದಿಷ್ಟು ಟಿಪ್ಸ್ನ ನೀವು ಫಾಲೋ ಮಾಡಲೇಬೇಕಾಗುತ್ತೆ. ಯಾಕೆ ಈ ಒಂದು ಹೇಳ್ತಾ ಇದ್ದೀನಿ ಅಂದರೆ, ನೀವು ತಮ್ನಿಲ್ ಹಾಕೋದನ್ನು ಮಿಸ್ ಮಾಡಬಾರ್ದು, ಮತ್ತು ಟ್ಯಾಗ್ಸ್ನ ಟ್ಯಾಗ್ಸ್ನ ಹಾಕಬೇಕಾಗುತ್ತೆ. ನಿಮಗೆ ಟ್ಯಾಗ್ ಗೊತ್ತಾಗಿಲ್ಲ ಆ ಒಂದು ಕಂಟೆಂಟ್ಗೆ ಎಲ್ಲಿ ಟ್ಯಾಗ್ ತೊಗೋಬೇಕು ಅಂತ, ಸೊ ರ್ಯಾಪಿಡ್ ಟ್ಯಾಗ್ಸ್ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ ಒಂದು ಆಪ್ಷನ್. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಬೇಕಾಗಿರ್ತಕ್ಕಂಥ ಕಂಟೆಂಟಲ್ಲಿ ನೇಮ್ನ ಮೆನ್ಷನ್ ಮಾಡಿ ನೀವು ಸರ್ಚ್ ಬಟನ್ ಕೊಟ್ಟರೆ ನಿಮಗೆ ಬೇಕಾಗಿರ್ತಕ್ಕಂಥ ಕಂಪ್ಲೀಟ್ ಟ್ಯಾಗ್ಸ್ ಅಲ್ಲಿ ಸಿಗುತ್ತೆ. ಅಂದರೆ ನಿಮ್ಮ ಟಾಪಿಕ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಟ್ಯಾಗ್ಸ್ ಅಲ್ಲಿ ಸಿಗುತ್ತೆ. ಆ ಒಂದು ಟ್ಯಾಗ್ಸ್ನ ನೀವು ಕಾಪಿ ಮಾಡಿಕೊಂಡು ಜಸ್ಟ್ ಒಂದು ಕ್ಲಿಕ್ ಕೊಡಿದ್ರೆ ಸಾಕು, ಕಾಪಿ ಆಗುತ್ತೆ. ಆ ಒಂದು ಕಾಪಿ ಆಗಿರ್ತಕ್ಕಂಥ ಒಂದು ಟ್ಯಾಗ್ಸ್ನ ತೊಗೊಂಬಂದು ಯೂಟ್ಯೂಬ್ ಏನು ಕ್ರೋಮಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ, ಅಲ್ಲಿ ಟ್ಯಾಗ್ಸ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಕಾಪಿ ಪೇಸ್ಟ್ ಮಾಡಿದ್ರೆ ಅಲ್ಲಿ ಪೇಸ್ಟ್ ಆಗುತ್ತೆ. ಸೊ ಇನ್ನೊಂದು ಕಡೆ ಬಂದರೆ ನಿಮಗೆ ತಮ್ನಿಲ್, ನೀವು ತಮ್ನಿಲ್ ಈಗಾಗಲೇ ಕಾಪಿ ಮಾಡ್ಕೊಂಡಿರ್ತೀರ ಅಥವಾ ಸೇವ್ ಮಾಡ್ಕೊಂಡಿರ್ತೀರ, ತಮ್ನಿಲ್ಲ ಪಿಕ್ಸಾರ್ಟು ಇನ್ನೊಂದು ಆ್ಯಪು ಯಾವುದೋ ಒಂದರಲ್ಲಿ ನೀವು ಸೇವ್ ಮಾಡಿರ್ತೀರ. ಆ ಒಂದು ತಮ್ನಿಲ್ನ ಸಹ ಹಾಕಿ ಮತ್ತು ಹ್ಯಾಶ್ ಟ್ಯಾಗ್ನ ಹಾಕೋದನ್ನ ಮರಿಬೇಡಿ. ಆದಷ್ಟು ಹ್ಯಾಶ್ ಟ್ಯಾಗ್ನ ಹಾಕಿ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ವೀಡಿಯೋ ವೈರಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಹ್ಯಾಶ್ ಟ್ಯಾಗ್ ಏನು ಹಾಕ್ತೀರಾ, ನೀವೇನು ಕಂಟೆಂಟ್ ತೊಗೊಂಡಿರ್ತೀರಾ ಆ ಒಂದು ಕಂಟೆಂಟ್ಗೆ ಸಂಬಂಧಪಟ್ಟಂಗೆ ಹ್ಯಾಶ್ ಟ್ಯಾಗ್ ಹಾಕಿ. ಕೆಲವೊಂದು ಸಲ ನೀವೇನೋ ಕಂಟೆಂಟ್ ತೊಗೊಂಡಿರ್ತೀರಾ, ಹ್ಯಾಶ್ ಟ್ಯಾಗಲ್ಲಿ ಇನ್ನೇನೋ ಹಾಕಿರ್ತೀರಾ, ಅಂಥ ಟೈಮಲ್ಲಿ ಯೂಟ್ಯೂಬು ನಿಮ್ಮನ್ನ ರೆಫರ್ ಮಾಡೋದಿಲ್ಲ. ಯಾಕೆಂದರೆ ರೆಫರ್ ಮಾಡ್ಬೋದು, ಮಾಡ್ತಾರೆ ಕೆಲವೊಂದು, ಇಲ್ಲ ಅಂತಲ್ಲ, ಬಟ್ ಅಷ್ಟೊಂದು ಚೆನ್ನಾಗಿರಲ್ಲ, ಯಾರು ನೋಡಲ್ಲ. ಯಾಕಂದರೆ ಇಲ್ಲೊಂದು ಕಂಟೆಂಟ್ ಏನೋ ಇರುತ್ತೆ, ಹ್ಯಾಶ್ ಟ್ಯಾಗಲ್ಲಿ ಇನ್ನೇನೋ ಇರುತ್ತೆ. ಸೊ ಅಂಥ ಟೈಮಲ್ಲಿ ವೀಡಿಯೋಸ್ ಸಹ ವೈರಲ್ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ನೀವೇನು ಕಂಟೆಂಟ್ ತೊಗೋತೀರಾ ಆ ಒಂದು ಕಂಟೆಂಟ್ಗೆ ಸಂಬಂಧಪಟ್ಟಾಗೆ ಹ್ಯಾಶ್ ಟ್ಯಾಗ್ಸ್ನಾಗಲಿ, ಒಂದು ತಮ್ನಿಲ್ ಚೆನ್ನಾಗಿರಬೇಕು, ಹ್ಯಾಶ್ ಟ್ಯಾಗ್ ಆಗಿರ್ಬೋದು, ಮತ್ತು ಟ್ಯಾಗ್ಸ್ ಆಗಿರ್ಬೋದು. ನಿಮ್ಗೆ ಬೇಕಾದರೆ ಲೊಕೇಶನ್ ಬೇಕಾದರೂ ನೀವು ಹಾಕ್ಕೋಬೋದು. ಲ್ಯಾಂಗ್ವೇಜ್ ನೀವು ಯಾವ ಲ್ಯಾಂಗ್ವೇಜ್ ಅನ್ನೋದನ್ನ ಅಲ್ಲಿ ಸೆಟ್ಟಿಂಗ್ಸಲ್ಲಿ ಆಟೋಮೆಟಿಕಲ್ಲಿ ಸೆಟ್ ಮಾಡಿಬಿಟ್ಬಿಟ್ರೆ ಇರುತ್ತೆ ಅದು. ಆಟೋಮೆಟಿಕ್ಲಿ ನಮ್ದು kannada ಲ್ಯಾಂಗ್ವೇಜ್ ಆಗಿರೋದ್ರಿಂದ kannada ಅಂತ ನಾವು ಸೆಟ್ ಮಾಡಿದರೆ ಅದು ಹಾಗೆ ಥರ ತಗೊಳುತ್ತೆ, ಪ್ರತಿಯೊಂದು ವೀಡಿಯೋಸ್ಗೂ ಅದೇ ಥರ ತಗೊಳುತ್ತೆ. ಒಂದು ಈ ನಾಲ್ಕು ಸ್ಟೆಪ್ನ ನೀವು ಫಾಲೋ ಅಪ್ ಮಾಡೋದಾಯಿತು. ನೆಕ್ಸ್ಟು ಸ್ಕೆಡ್ಯೂಲ್ ಅಂದರೆ ಟೈಮಿಂಗ್ಸ್ ಅಂತ ಬರುತ್ತೆ. ಅದರಲ್ಲಿ ಲೆಫ್ಟು ಸಾರಿ ರೈಟ್ ಕಾರ್ನರಲ್ಲಿ ಕಾಣಿಸುತ್ತೆ ನಿಮಗೆ ಸ್ಕೆಡ್ಯೂಲ್ ಅಂತ. ಅಲ್ಲಿ ನೀವು ಹೋಗಿ ನೀವು ಸ್ಕೆಡ್ಯೂಲ್ನ ಅಂದರೆ ನಿಮ್ಮ ವೀಡಿಯೋ ಇಷ್ಟೊತ್ತಿಗೆ ಪೋಸ್ಟ್ ಆಗಬೇಕು. ನಿಮ್ಮ ಮೊಬೈಲಲ್ಲಿ ಚಾರ್ಜಿಂಗ್ ಇರಲ್ಲ, ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಮೊಬೈಲಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ, ನೆಟ್ವರ್ಕ್ ಇರಲ್ಲ, ತಲೆ ಕೆಡಿಸ್ಕೋಬೇಡಿ. ನೀವು ಅಪ್ಲೋಡ್ ಮಾಡಬೇಕಾದ್ರೆ ಸ್ಕೆಡ್ಯೂಲ್ನ ಇಂಥ ಟೈಮಿಂಗ್ಸ್ಗೆ ಇಂಥ ದಿನ ನಮ್ಮ ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಅಪ್ಲೋಡ್ ಮಾಡಿಬಿಟ್ಟು ಆ ಒಂದು ಟೈಮ್ ಸೆಟ್ ಮಾಡೋದು ಸಾಕು. ಆಟೋಮೆಟಿಕ್ಲಿ ನಿಮ್ಮ ಮೊಬೈಲ್ ಸ್ವಿಚ್ ಆಫ್ ಆಗಿದ್ರೂ ಅಪ್ಲೋಡ್ ಆಗುತ್ತೆ, ನಿಮ್ಮ ಮೊಬೈಲಲ್ಲಿ ನೆಟ್ವರ್ಕು ಡಾಟಾ ಇಲ್ಲ ಅಂದ್ರೂ ಅಪ್ಲೋಡ್ ಆಗುತ್ತೆ, ತಲೆ ಕೆಡಿಸ್ಕೋಬೇಡಿ. ಸೊ ಆದಷ್ಟು ಸ್ಕೆಡ್ಯೂಲ್ನ ಮಾಡಿ. ಇದರಿಂದ ಏನಾಗುತ್ತೆ ಅಂದರೆ ಯು ಆಡಿಯನ್ಸ್ಗೆ ಏನು ಆಡಿಯನ್ಸ್ ಇದ್ದಾರೆ ಅವ್ರಿಗೆ ಒಂದು ಕ್ಯೂರಿಯಾಸಿಟಿ ಬರುತ್ತೆ. ಸೊ ಈ ವಿಡಿಯೋದಲ್ಲಿ ಏನೋ ಇದೆ ಅಂತ ಒಂದು ಕ್ಯೂರಿಯಾಸಿಟಿಯನ್ನು ಉತ್ಪತ್ತಿ ಮಾಡಿದಾಗುತ್ತೆ. ಸೊ ಆದಷ್ಟು ಟ್ರೆಂಡಿಂಗ್ ಟಾಪಿಕ್ಸ್ನ ತೊಗೊಳೋದಕ್ಕೆ ಪ್ರಯತ್ನ ಪಡಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ಈ ಒಂದು ಟ್ರೆಂಡಿಂಗ್ ಟಾಪಿಕ್ಸ್ ಅನ್ನೋದು ಬೇಗ ವೈರಲ್ ಆಗುತ್ತೆ. ಅಟ್ ಪ್ರೆಸೆಂಟ್ ಇವಾಗ ಏನು ನಡೀತಾ ಇದೆ, ಒಂದು ಚುನಾವಣೆ ಆಗಿರ್ಬೋದು, ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಈ ಒಂದು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಾಗಿ ನೀವೇನು ಓನಾಗಿ ಥಿಂಕ್ ಮಾಡಿ, ಒಂದು ಸರ್ವೆ ಆಗಿರ್ಬೋದು, ಒಂದು ಯೂತ್ಸ್ನ ನೀವು ರಿವ್ಯೂ ಕೇಳ್ತಕ್ಕಂಥದ್ದು, ಐದು ವರ್ಷದಲ್ಲಿ ಆಡಳಿತ ಯಾವ ಥರ ನಿಮಗೆ ಇಷ್ಟ ಆಯಿತಾ ಇಲ್ವಾ, ಸೊ ಈ ಥರ ಈ ಥರದ್ದು ಒಂದು ವೀಡಿಯೋಸ್ನ ನೀವು ಆದಷ್ಟು ಮಾಡಿ, ಅಥವಾ ಓನಾಗಿ ಹೇಳೋ ಇದ್ರೂ ಟ್ರೈ ಮಾಡ್ಬೋದು. ಬಟ್ ಕೆಲವೊಂದಿಷ್ಟು ಸೂಕ್ಷ್ಮ ವಿಚಾರಗಳನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ನೀವು ವೀಡಿಯೋಸ್ನ ಮಾಡಬೇಕಾಗುತ್ತೆ. ಸೊ ಇವಾಗ ಟ್ರೆಂಡಿಂಗ್ ಟಾಪಿಕ್ಸ್ ಅಂತ ಬಂದಾಗ ನಿಮ್ಗೆ ಏನೇ ಒಂದು ಪ್ರೆಸೆಂಟ್ ಏನು ನಡೀತಾ ಇದೆಯೋ ಅಂಥ ಈವೆಂಟ್ಸ್ನ ನೀವು ವೀಡಿಯೋಸ್ ಮುಖಾಂತರ ನೀವು ಜನರಿಗೆ ಒಂದು ತಲುಪುವಂಥ ಒಂದು ಕೆಲಸವನ್ನು ನೀವು ಮಾಡ್ಬೋದು. ಸೊ ಇದಿಷ್ಟು ಗೊತ್ತಲ್ವಾ ವೀಡಿಯೋಸ್ನ ಯಾವ ಥರ ನೀವು ಅಪ್ಲೋಡ್ ಮಾಡಬೇಕು. ಆದಷ್ಟು ಕ್ರೋಮಲ್ಲಿ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕ್ರೋಮಲ್ಲಿ ಅಪ್ಲೋಡ್ ಮಾಡೋದ್ರಿಂದ ಬೇಗ ವೈರಲ್ ಆಗೋ ಚಾನ್ಸಸ್ ಇರುತ್ತೆ ಒಂದು. ಎರಡನೇದು, ನೀವೇನು ಒರಿಜಿನಲ್ ಕಂಟೆಂಟ್ನ ತೊಗೊಂಡಿರ್ತೀರ ವೀಡಿಯೋ, ಆ ಕ್ವಾಲಿಟಿ ಏನಿರುತ್ತೆ ಅದೇ ಕ್ವಾಲಿಟಿ ಸೇಮ್ ಅದರಲ್ಲೂ ಬರುತ್ತೆ ವೀಡಿಯೋದಲ್ಲಿ. ಸೊ ಆದ್ದರಿಂದ ಕ್ರೋಮಲ್ಲಿ ಯೂಸ್ ಮಾಡಿ. ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಜನ ಯೂಟ್ಯೂಬ್ ಆ್ಯಪಿಂದಲೇ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಸೊ ಮೊನ್ನೆ ತನಕ ನಾನು ಅದೇ ಥರ ಅಪ್ಲೋಡ್ ಮಾಡ್ತಾ ಇದ್ದೆ. ಸೊ ಆದಷ್ಟು ಅವಾಯ್ಡ್ ಮಾಡಿ, ಆದಷ್ಟು ಕ್ರೋಮ್ ಆ್ಯಪ್ ಮುಖಾಂತರ ನೀವು ಈ ಒಂದು ಯೂಟ್ಯೂಬಲ್ಲಿ ಈ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಇದರಿಂದ ನಿಮ್ಮ ಒಂದು ಚಾನಲ್ ಬೇಗ ಗ್ರೋತ್ ಆಗುತ್ತೆ. ಸೊ ತಲೆ ಕೆಡಿಸ್ಕೋಬೇಡಿ, ವ್ಯೂಸ್ ಕಡಿಮೆ ಬರ್ತಾ ಇದೆ, ಸಬ್ಸ್ಕ್ರೈಬರ್ಸ್ ಕಡಿಮೆ ಇದ್ದಾರೆ, ತಲೆ ಕೆಡಿಸ್ಕೋಬೇಡಿ. ನಂದು ಝೀರೋ ಇತ್ತು ಟೂ ತೌಸಂಡ್ ಟ್ವೆಂಟಿಯಲ್ಲಿ ಚಾನಲ್ ಕ್ರಿಯೇಟ್ ಮಾಡಿ, ಇವತ್ತಿಗೂ ಝೀರೋ ಇತ್ತು ಲಾಸ್ಟ್ ಟ್ವೆಂಟಿ ಒನ್ನಲ್ಲಿ. ಸೊ ಝೀರೋ ಇದ್ದಿದ್ದು ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಇವತ್ತು ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿದೆ. ಸೊ ತಲೆ ಕೆಡಿಸ್ಕೋಬೇಡಿ, ಪ್ರಯತ್ನ ಅನ್ನೋದು ನಿರಂತರವಾಗಿರಬೇಕು. ಮತ್ತು ನೀವು ಪ್ರಯತ್ನ ಪಡ್ತಾ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ ನಾನು ಎಲ್ಲಿ ಏನು ತಪ್ಪು ಮಾಡ್ತಾ ಇದ್ದೀನಿ, ಯಾಕೆ ನನ್ನ ಚಾನಲ್ ಗ್ರೋತ್ ಆಗ್ತಾ ಇಲ್ಲ, ಯಾಕೆ ನಾನು ಒಂದು ಕ್ವಾಲಿಟಿ ಇರ್ತಕ್ಕಂಥ ಒಂದು ಕಂಟೆಂಟ್ನ ಕೊಡೋಕ್ಕಾಗ್ತಾ ಇಲ್ಲ ಅನ್ನೋದನ್ನು ಪ್ರತಿನಿತ್ಯ ನಿಮಗೆ ನೀವು ಮನವರಿಕೆ ಮಾಡ್ಕೊಳ್ಬೋದು. ನಿಮ್ಮ ವೀಡಿಯೋಸ್ನ ನೀವು ನೋಡಬೇಕಾದ್ರೆ ಜಾಸ್ತಿ ನಿಮ್ಮ ವೀಡಿಯೋಸ್ನ ನೀವು ನೋಡೋಕ್ಕೆ ಹೋಗಬೇಡಿ, ಬೇರೆಯವರ ಒಂದು ಮೊಬೈಲ್ ಮುಖಾಂತರ ನೋಡಿ. ಸೊ ನೋಡಿದ್ರಲ್ಲ, ಇದಿಷ್ಟು ಒಂದು ಬಿಗಿನರ್ಸ್ ಯೂಟ್ಯೂಬ್ಗೆ ಸಂಬಂಧಪಟ್ಟಾಗೆ ಟಿಪ್ಸು. ಇನ್ನೂ ಒಂದು ಹೆಚ್ಚಿನ ಒಂದು ಮಾಹಿತಿ ಬೇಕಾದರೆ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಥವಾ ಈ ಒಂದು ವೀಡಿಯೋದಲ್ಲಿ comment ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡೋದಕ್ಕೆ ಒಂದು ಪ್ರಯತ್ನ ಪಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ನಮಸ್ಕಾರ.